ರಮಣಕಿಶೋರ್ ಅವರು ಇಪ್ಪತ್ತೆರಡು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಪಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆ ಕನ್ನಡ ಕನ್ನಡ ಚಲನಚಿತ್ರ ಚೇಂಬರ್ಗೆ ಅಧ್ಯಕ್ಷನ ಸಂಪರ್ಕ ಮಾಡಿ ಅವ್ರು ಗಿರುಪರಿಸ ಕೊಡಬೇಕು ಅಂತ ಬಂದಿದ್ದು ನಾವು ಮುಂಚೆ ಯಾವತ್ತೂ ಚೇಂಬರ್ನ ಸಂಪರ್ಕ ಮಾಡಿದ್ರ ಈಗ ಯಾಕೆ ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಕ ಚೇಂಬರ್ ಕಾಲಿರ್ತಾರೆ ನಮ್ಮಂತ ಪುಟ್ಟ ಕಲಾವಿದರಿಗೆ ಚೇಂಬರ್ ಎಲ್ಲಿವೆ ಅಂತ ಗೊತ್ತಿಲ್ಲ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು ನಂಗೆ ವಂಚನೆ ಆಗಿತ್ತು ಅಂತ ಆರೋಪ ಮಾಧ್ಯಮ ಮುಖಾಂತರ ಆರೋಪ ಮಾಡಿದಾಗ ನಂದು ಸಹಾಯ ಸಿಕ್ತು ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನನ್ನ ಚೇಂಬರ್ ಕಂಪ್ಲೇಂಟ್ ಮಾಡುವಾಗ ನನಗೊಂದು ನನಗಾದಿರುವ ವಂಚನೆಗೆ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲನೇ ಬಾರಿ ಬಂದಿದ್ದೀನಿ ಈಗ ಇದರ ಬದಲಾಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದು ಈ ಮುಂಚೆನೆ ಸಾಲ್ವ್ ಮಾಡ್ಕೋಬೋದಿತ್ತು ಅಂತ ಅನ್ನಿಸ್ತಾ ಇದೆ ಸರ್ ಇದು ನಮ್ಮದು ಸಿನಿಮಾ ಕುಟುಂಬ ಫಸ್ಟ್ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಈ ಅಣ್ಣ ತಮ್ಮದ ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಇಷ್ಟ ಫ್ಯಾಮಿಲಿ ಫಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಇಲ್ಲಿ ಆಗ್ಲೇ ತೋರಿಸಿ ತಗೊಂಡರೆ ವ್ಯಕ್ತಿ ನಾನು ಯಾವ್ದು ಅಮೌಂಟ್ ತಗೊಂಡಿದ್ದೀನಿ ಅಥವಾ ನಂಗೆ ಯಾರು ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾನು ಕಾನೂನು ಮಾಡ್ಬೇಕು ಫಸ್ಟು ನಮ್ಮ ಅಣ್ಣವರು ಹಾಕಿರೋ ಬುನಾದಿ ಕುಟುಂಬದ ನಮ್ಮ ಕುಟುಂಬದಲ್ಲಿ ಕನ್ನಡದ ಎಲ್ಲ ಒಂದಾಗಿರೋಣ ಯಾವ್ದೇ ಕಾರಣಕ್ಕೂ ದೂರ ನ್ಯಾಯ ಸಿಗದೆ ಪಕ್ಷಕ್ಕೆ ಅಂದ್ರೆ ಚೇಂಬರ್ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಕಾನೂನು ಹೋರಾಟ ಮಾಡ್ತೀನಿ ಅಲ್ಲೂ ಅಧ್ಯಕ್ಷ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮ್ ಅಲ್ಲಿ ಇದ್ದಂತ ಕಾರಣ ಬದಲಾಗಿದ್ಯಾ ಹೆಂಗ್ ನನಗೆ ಎರಡು ಸಾವಿರದ ಹದಿನಾರು ಪರಿಚಯ ಆಗ್ತದೆ ಪರಿಚಯ ಅವರು ನನ್ನ ಪರಿಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲ ಒಂದು ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡ್ಕೊಡ್ತಾರೆ ಒಂದು ಆಸೆ ಇತ್ತು ನಾನು ಸುದೀಪ್ ಸರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂತ ಕರ್ಕೊಂಡು ಸುದೀಪ್ ಸರ್ನ ಪರಿಚಯ ಮಾಡ್ಕೊಳ್ತಾರೆ ಪರಿಚಯ ಆದಾಗ ಅವರು ಸಂಪರ್ಕ ಇಟ್ಕೊಂಡಾಗ ಎಲ್ಲ ಒಂದು ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ ಮೂರು ಲಕ್ಷ ಅಂತಾರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಜಾಸ್ತಿ ಆಗ್ತಾ ಆಗ್ತಾ ಮನೆಗೆ ಇನ್ನೂರೈತರ ಗೋಲ್ಡ್ ಖರ್ಚು ಮಾಡಿ ಕೊಡೋದು ಇಪ್ಪತ್ತೈದು ಲಕ್ಷ ನನಗೆ ಆ್ಯಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸರ್ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರಿಗೆ ಬಟ್ ಅವ್ರು ಇಷ್ಟೇಳ್ಕೊಂಡು ನನಗೆ ವಂಚನೆ ಮಾಡಿದ್ರು ಬೇಕಾದಂದರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನ ಇನ್ಕ್ಯಾಸ್ಟ್ ಮಾಡ್ಕೊಂಡು ಅವರು ನನ್ನ ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಹೇಳಿ ಈ ಕಡೆ ದಿವ್ಸ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಅಂತ ಹೇಳಿ ಅವರು ಅವ್ರ ಸಾತ್ವಕ್ಕೆ ಏನ್ ಬೇಕೋ ಅದನ್ನ ಯೂಸ್ ಮಾಡಿಕೊಂಡು ನನ್ನ ಬಕ್ರಾ ಮಾಡ್ಬೋದು ಕ್ರಿಕೆಟ್ ಆಡಕ್ಕೂ ಕೂಡ ಹಣ ತಗೊಳ್ತಿದ್ರ ಹೇಗೆ ಅಂತ ನಿಮ್ಮ ಹತ್ರ ಮಾತ್ರ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬಾ ಜನ ಹೇಳ್ತಿದ್ರು ಈ ಥರ ತಗೊಂಡಿದ ತಗೊಂಡಿಲ್ಲ ನನ್ನ ಅಲ್ಲಿ ಆಡಿಸ್ತೀನಿ ಕುದೀಸ ಸಂಪರ್ಕ ಕೊಟ್ಟಿದ್ದೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಪಡ್ಕೊಂಡು ಹಾಗಾದ್ರೆ ಒಂದು ಕಡೆ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬರು ಡೈರೆಕ್ಟರ್ ಸಿಗ್ತಾರೆ ಎಂಬ ಬೆನಿಫಿಟ್ ಮಾಡ್ತಾರೆ ಎಂಬ ಅವಕಾಶ ಕೊಡ್ತಾರೆ ಸಿನ್ಮಾಸ್ತ್ರ ಬೆಳಿಬೋದು ನಮ್ಮ ತಂದು ಏನೇನು ಇಲ್ಲಿ ಸ್ಟಾರ್ ಬದುಕೋದು ಅಲ್ವಾ ಸ್ತ್ರೀನ ಹೆಸರು ಮಾಡ್ಬೋದನ್ನ ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಬಿಡೋಕ್ಕೋಸ್ಕರ ನಾನು ಮೋಸ ಹೋಗ್ತೀವಿ ಈಗ ಫೈನಲಿ ನಿಮ್ಮ ನಿಲುವೆ ಸೊ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅವ್ರು ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲು ಆಗುತ್ತೆ ಅಂತ ನಂಬಿಕೆ ಇದೆ ಸಂಪರ್ಕ ಮಾಡೋದರಾಯ್ತಾ ಇಲ್ಲ ಅವ್ರು ಯಾರು ನಾನು ಸಂಪರ್ಕ ಮಾಡಿದ್ದಾರೆ ಅವ್ರ ಕಡೆ ಒಬ್ಬರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ಇರೋ ಇಶ್ಯೂನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಇವತ್ತು ಪ್ರಾಬ್ಲಮ್ ಸಾಲ್ವ್ ಮಾಡಿ ಯಾರು ಟ್ರೈ ಮಾಡಿದ್ದೀರಿ ಇವತ್ತು ಸೊ ಅದಕ್ಕೆ ಮೂರು ದಿನ ವೇಟ್ ಮಾಡಿದಾಗ ಮೂರು ದಿನ ಮಾಧ್ಯಮದಲ್ಲಿ ಬರ್ತಾ ಇತ್ತು ತಪ್ಪು ಮಾಡಿರೋ ವ್ಯಕ್ತಿ ಯಾವತ್ತು ಮುಂದೆ ಬರಲ್ಲ ಅಂತ ಇದೆ ಎಕ್ಸಾಂಪಲ್ ಯಾಕಂದರೆ ತುಂಬ ವೈರಲ್ ಆಗಿದೆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದ್ದಾರೆ ನಾನು ಟುಡೇ ತಗೊಂಡಿಲ್ಲ ಅಂತ ಫುಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಅಧ್ಯಕ್ಷ ಗಮನಕ್ಕೆ ತರಿಸ್ತಾ ಇದ್ದೀನಿ ಮಾಧ್ಯಮಿಗೂ ಕೊಟ್ಟಿದ್ದೆ ಮಾತೃ <inaudible> ಸಮುದಾಯ <inaudible>